ಎಲ್ರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ. ಈ ವಿಡಿಯೋದಲ್ಲಿ ಏನು ಹೇಳಿಕೊಟ್ಟಿದ್ದೀನಿ ಅಂದರೆ ಬಿಗ್ ಬಾಸ್ ಪ್ರೋಮೋ ಬಗ್ಗೆ ಹೇಳ್ತಿದ್ದೀನಿ. ಇವತ್ತಿನ ಪ್ರೋಮೋ ಅಂತೂ ತುಂಬ ಸದ್ದು ಮಾಡ್ತಾ ಇದೆ, ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವರಿಗೆ ಕ್ಲಾಸ್ ತಗೊಂಡಿರೋ ಹಾಗೆ ಕಾಣ್ತಾ ಇದೆ. ಯಾಕಂತ ಅಂದರೆ ರಕ್ಷಿತಾ ಅವರಿಗೆ ಗಿಲ್ಲಿ ಮತ್ತು ರಘು ಅವರ ಜೊತೆ ಬೇರೆಯವರಿದ್ದರೆ ಆಗಲ್ವಂತೆ. ಅದರ ಸಲುವಾಗಿ ರಕ್ಷಿತಾ ಜಗಳ ಮಾಡ್ತಾಳೆ ಅನ್ನೋ ಕಾರಣಕ್ಕೆ ಸುದೀಪ್ ಅವರು ರಕ್ಷಿತಾಗೆ ಕ್ಲಾಸ್ ತಗೊಂಡಿದ್ದಾರೆ. ಇದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದು ಗೊತ್ತಾಗ್ತಿಲ್ಲ. ಹಾಗೆಯೇ ಅಶ್ವಿನಿ ಮತ್ತು ಧ್ರುವಂತ್ ವಿಚಾರ ಕೂಡ ಸುದೀಪ್ ಅವರು ಮಾತಾಡಿದ್ದಾರೆ. ಅಶ್ವಿನಿ ಮತ್ತು ಧ್ರುವಂತ್ ಅವರು ಈ ಮನೆಯಲ್ಲಿ ಒಂದು ಟೀಮ್ ಆದರೆ ಇನ್ನುಳಿದವರು ಒಂದು ಟೀಮ್ ಆಗಿದ್ದಾರೆ. 2 ವರ್ಸಸ್ 6 ಅಂತ ಹೇಳ್ತಾರೆ. ಹಾಗೆ ಇಡೀ ವಾರ ಕೂತ್ಕೊಂಡು ನೋಡಿದಾಗ ನಿಮ್ಮಿಬ್ಬರ ಹಠ ಛಲ ಗುರಿಯನ್ನು ನೋಡಿದಾಗ ನನಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾರೆ. ಎಲ್ಲಿ ಅವಮಾನಗಳಾಗ್ತವೋ ಅಲ್ಲೇ ಹೋರಾಡಿ ಅದೇ ಬಾಯಿಗಳಿಂದ ಹೊಗಳಿಕೆ ಮಾತುಗಳನ್ನು ಕೇಳ್ತೀವಿ ನೋಡಿ, ಅಲ್ಲೇ ಗೆಲುವಿನ ಆರಂಭ ಆಯಿತು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಅವರಿಬ್ಬರು ಈ ವಾರ ಆಡಿರೋ ಟಾಸ್ಕನ್ನು ನೋಡಿದಾಗ ಈ ಮಾತನ್ನು ಅವರಿಗೆ ಹೇಳಲೇಬೇಕಾಗಿತ್ತು. ಕಿಚ್ಚ ಅವರು ಹೇಳಿದ್ದಾರೆ. ಯಾಕಂದರೆ ಲಾಸ್ಟ್ ಮೂಮೆಂಟಲ್ಲಿ ಕೂಡ ಅವರ ಆಟಕ್ಕೆ ಏನು ಹೇಳದೆ ಹೋದರೆ ತಪ್ಪಾಗುತ್ತೆ, ಅದಕ್ಕೆ ಹೇಳಿದ್ದಾರೆ. ಹಾಗೆ ಈ ವಾರದ ಈ ಸೀಸನ್ನ ಕೊನೆಯ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಮತ್ತು ಧ್ರುವಂತ್ ಅವರಿಗೆ ಸಿಗ್ತಾ ಇದೆ. ಯಾಕೆ ಲಾಸ್ಟಲ್ಲಿ ಇವರಿಗೆ ಕೊಟ್ಟರು ಅಂದರೆ ಕಪ್ಪನ್ನು ಇವರಿಗೆ ಕೊಡೋಕ್ಕಾಗಲ್ಲ, ಆ ಕಾರಣಕ್ಕೆ ಅನಿಸುತ್ತೆ. ಆದರೆ ಈ ಸೀಸನ್ನ ಕರ್ನಾಟಕ ಜನತೆಯ ಚಪ್ಪಾಳೆ ಗಿಲ್ಲಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.